ವಿದ್ಯಾರ್ಥಿಗಳು ಶಾಲೆಗೆ ಮತ್ತು ಗ್ರಾಮಕ್ಕೆ ಕೀರ್ತಿಯನ್ನ ತರುವ ಹಾಗೆ ಶಿಕ್ಷಣವನ್ನ ಕಲಿಯಬೇಕು ಎಂದು ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ, ಮಾಜಿ ಅಧ್ಯಕ್ಷ ಬಿ ಶಂಕರ್ ಹೇಳಿದ್ದಾರೆ. ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶಾಲೆಗಳಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಶಾಲೆಗಳ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುತ್ತೇವೆ ಎಂದು ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ, ಮಾಜಿ ಅಧ್ಯಕ್ಷ ಬಿ ಶಂಕರ್ ಸ್ವಾಮಿ ಹೇಳಿದ್ದಾರೆ.
ಯಾಕಪ್ಪ ಅಂದ್ರೆ ಇವತ್ತು ನಾವೆಲ್ಲರೂ ಕೂಡ ಕಲಿಕೆ ಯಾರಿಂದ ಕಲ್ತಿದ್ದೀವಿ? ಶಿಕ್ಷಕರಿಂದ ಕಲ್ತಿರ್ವಿ. ನಮಗೇನು ಗೊತ್ತಿರೋದಿಲ್ಲ, ಕಲ್ಲು ಬಂಡೆ ನಾವೆಲ್ಲ. ಕಲ್ಲು ಬಂಡೆಯನ್ನ, ಕಲ್ಲನ್ನು ಯಾವ ರೀತಿ ಆಚಾರಿ ಕಟ್ಟದ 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 ಮೂರ್ತಿ ಮಾಡ್ತಾರೋ, ಒಬ್ಬ ಶಿಕ್ಷಕರಾಗಿರ್ತಕ್ಕಂಥವ್ರು ಕೂಡ ನಿಮ್ಮನ್ನು ಏನೂ ಅಜ್ಞಾನದಲ್ಲಿರ್ತಕ್ಕಂಥವ್ರನ್ನ ಸುಜ್ಞಾನದ ಕಡೆಗೆ, ಜ್ಞಾನದ ಕಡೆಗೆ ಕೊಂಡೊಯ್ತಕ್ಕಂಥ ಒಂದು ಶಕ್ತಿ ಶಿಕ್ಷಕರಿಗಿದೆ. ನೋಡಿ, ಅಕ್ಷರಾಭ್ಯಾಸದ ಮೂಲಕ ಅಕ್ಷರ ಹೇಗೆ ಬರಿಬೇಕು ಅಂತಕ್ಕಂಥ ಜ್ಞಾನ, ಆ ಅರಿವು ನಮಗಿರೋದಿಲ್ಲ. ಅಂಥದನ್ನ ಕಟ್ಟದು ಕಟ್ಟದು ಶಿಲೆಯನ್ನಾಗಿ ಮಾಡಿ ಈ ದೇಶದ ಉತ್ತಮ ಪ್ರಜೆಯಾಗಿ ಮಾಡ್ತಕ್ಕಂಥ ಶಕ್ತಿ ಶಿಕ್ಷಕರಿಗೆ ಮಾತ್ರ ಇದೆ. ಶಿಕ್ಷಕ ಮನಸ್ಸು ಮಾಡಿದ್ರೆ ನಮ್ಮ ದೇಶವನ್ನು ಯಾವ ರೀತಿ ಬೇಕಾದ್ರೂ ಕೊಂಡೊಯ್ಬೋದು. ಅದು ಯಾವ ರೀತಿ? ನಿಮ್ಮ ಮೂಲಕ. ಮಕ್ಕಳು ಶಿಕ್ಷಕರ ಮಾತನ್ನು ಕೇಳ್ತಾ ಹೋದ್ರೆ, ಇವತ್ತು ನಿಮಗೆ ನೋಡಿ ಪ್ರೈಸಸ್ ಇಟ್ಟಿದೆ ಒಂಬತ್ತು ಜನಕ್ಕೆ. ನಮ್ಮ ಸಿ ಆರ್ ಪಿ ಮಿತ್ರರು ಹೇಳಿದ್ರು, ನೀವೆಲ್ಲರೂ ಉತ್ತಮವಾಗಿ ಎಕ್ಸಾಮ್ ಬರ್ದಿದ್ದೀರಾ, ಎಲ್ರಿಗೂ ಪ್ರೈಸ್ ಮಾಡ್ಲಿಕ್ಕಾಗಲ್ಲ. ಅದರಲ್ಲಿ ಉತ್ತಮವಾಗಿ, ಅತ್ಯುತ್ತಮವಾಗಿ ನಾವೆಲ್ಲರೂ ಅತ್ಯುತ್ತಮರಾಗಬೇಕು. ಆಗ್ಬೇಕಪ್ಪ ಅಂದ್ರೆ ಹೆಚ್ಚಿನ ಶ್ರಮವನ್ನು ಹಾಕ್ಬೇಕು. ಅದಕ್ಕೆ ಯಾರು ಕಾರಣರಾಗಿರ್ತಾರೆ? ಶಾಲೆಯಲ್ಲಿ ಶಿಕ್ಷಕರು, ಮನೆಗೆ ಹೋದಾಗ ನಿಮ್ಮ ಪೋಷಕರು. ಬರೇ ಶಾಲೆಯಲ್ಲಿ ಮೇಷ್ ಕಲ್ಸ್ಲಿಕ್ಕಾಗಲ್ಲ, ಬರೇ ಮನೆಯಲ್ಲಿ ನಿಮ್ಮ ಪೇರೆಂಟ್ಸ್ ಕಲ್ಸ್ಲಿಕ್ಕಾಗಲ್ಲ. ನಾವು ಉತ್ತಮ ಪ್ರಜೆ ಆಗ್ಬೇಕಪ್ಪ ಅಂದ್ರೆ ನಮ್ಮ ಪರಿಸರನು.
ಶುಕ್ರವಾರ ಹೋಬಳಿಯ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಲ್ಲೇಬೋರನಹಟ್ಟಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ, ಶಾಲಾ ಶಿಕ್ಷಣ ಮತ್ತು ಸುರಕ್ಷತಾ ಇಲಾಖೆ, ಅಕ್ಷರ ಫೌಂಡೇಶನ್ ಸಹಯೋಗದೊಂದಿಗೆ ಗಣಿತ ಕಲಿಕಾ ಆಂದೋಲನ ಅಡಿಯಲ್ಲಿ ನಾಲ್ಕು, ಐದು ಮತ್ತು ಆರನೇ ತರಗತಿಯ ಮಕ್ಕಳ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ಮಟ್ಟದ ಗಣಿತ ಸ್ಪರ್ಧೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಇನ್ನು ಕೊರಡಿಹಳ್ಳಿ ಮುಖಂಡ ಆನಂದಪ್ಪ ಮಾತನಾಡಿದರು. ಇದೇ ವೇಳೆ ಕುಂತಕೋಲಮ್ಮನಹಳ್ಳಿ ಶಿಕ್ಷಕ ಜಿಎಂ ಜಯಣ್ಣ ಮಾತನಾಡಿದರು. ಇನ್ನು ಗಣಿತ ಸ್ಪರ್ಧೆಯಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳಿಗೆ ಬಹುಮಾನ, ಪಾರಿತೋಷಿಕ, ಪ್ರೋತ್ಸಾಹಧನವನ್ನ ನೀಡಿ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪಾಪಮ್ಮ, ಆನಂದಪ್ಪ, ಉಪಾಧ್ಯಕ್ಷೆ ಅನಿತಮ್ಮ, ಜಿಎಂ ಜಯಣ್ಣ ಸೇರಿದಂತೆ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಇದ್ರು.
ಈ ದಿನ ಗಣಿತ ಕಲಿಕಾ ಆಂದೋಲನ ನಮ್ಮ ಮಲೆಬೋರ್ನಟ್ಟಿ ಗ್ರಾಮದಲ್ಲಿ ಸಿ ಆರ್ ಪಿ ಆದಂಥ ಪಾಲೆಯವನವರು ನನಗೆ ಹೇಳಿದರು, ಅಧ್ಯಕ್ಷರೇ, ಈ ವರ್ಷ ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಮ್ಮ ಕ್ಲಸ್ಟರ್ನಲ್ಲಿ ಇವತ್ತು ಒಂದು ಗಣಿತ ಕಲಿಕಾ ಆಂದೋಲನ ನಾವು ಮಾಡ್ಬೇಕು, ಎಲ್ಲಿ ಮಾಡಬೇಕು ಅಂತಂತ ಹೇಳಿದಾಗ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವೊಂದು ಗ್ರಾಮದಲ್ಲಿ ನಾವು ಒಂದು ಫಂಕ್ಷನ್ ಮಾಡಿಲ್ಲೋ ನಾವು ಆ ಗ್ರಾಮನ ಆಯ್ಕೆ ಮಾಡ್ಕೊಬೇಕು, ಅಲ್ಲಿ ನಾವು ಮಾಡಲೇಬೇಕಾಗ್ತತೆ. ಎಲ್ಲ ಫಂಕ್ಷನ್ಗಳು ಒಂದೇ ಗ್ರಾಮದಲ್ಲಿ ಮಾಡಿದರೆ ಅದು ಅಲ್ಲ, ಆಯಾ ಗ್ರಾಮ ಬಿಟ್ಟು ಬೇರೆ ಗ್ರಾಮದಲ್ಲಿ ಮಾಡಿದರೆ ಅವ್ರಿಗೂ ಒಂದು ಗ್ರಾಮದಲ್ಲಿ ನಮ್ಮ ಗ್ರಾಮದಲ್ಲಿ ಇಂಥ ಒಂದು ಫಂಕ್ಷನ್ ಆಗಿತ್ತು, ಇಂಥ ಒಂದು ನಮ್ಮ ಒಂದು ಇದರಲ್ಲಿ ಮಾಡಿದ್ರು ಅಂತ ಹೇಳ್ಬಿಟ್ಟು ಅವ್ರಿಗೂ ಒಂದು ಅರಿವಾಗ್ತತೆ ಅಂತ ಹೇಳಿದಾಗ ನಾನು ನಮ್ಮ ಮುಖ್ಯ ಶಿಕ್ಷಕರು ಮಲೆ ಬೋರ್ನಟ್ಟಿಯ ಮುಖ್ಯ ಮುಖ್ಯ ಶಿಕ್ಷಕರು ಫೋನ್ ಮಾಡಲಿಲ್ಲ. ನಾನು ಸಿ ಆರ್ ಪಿ ಪಾಲ ಹೇಳ್ದಟ್ಟಿಗೆ ಇಮಿಡಿಯೇಟ್ಲಿ ಶಾಲೆ ಬಂದೆ ನಾನು. ಸರ್, ಹಿಂಗೆ ನಮ್ಮ ಒಂದು ಗಣಿಕ ಕಲಿಕಾ ಆಂದೋಲನ ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ರಂತೆ, ನಾನು ಅದಕ್ಕೆ ಬಂದಿದ್ದೀನಿ. ಆಗ ಅವರು ಒಂದು ಆಶ್ಚರ್ಯಪಟ್ಟರು, ನಾವು ಕರೆದಿಲ್ಲ ಏನಿಲ್ಲ, ನೀವು ಬಂದ್ಬಿಟ್ಟಿದ್ರಿ, ನಮಗೆ ಭಾಳ ಖುಷಿ ಆಯ್ತು ಅಂತ ಹೇಳಿದರು. ನನ್ನ ಕರಿಬೇಡ್ರಿ, ನನ್ನ ಕರಿಬೇಡ್ರಿ, ಯಾವತ್ತಿಗೂ ನಮ್ಮ ಪಂಚಾಯತಿ ಮಟ್ಟದಲ್ಲಿ ಯಾವುದೇ ಒಂದು ಶಾಲಾ ಸಮಾರಂಭಗಳಿದ್ರು ಯಾವತ್ತಿದ್ರು ಕರೆದಿದ್ರು ನಾನು ಬರ್ತೀನಿ. ನಮ್ಮ ಶಿಕ್ಷಕರ ಮೇಲೆ ನನಗೆ ಭಾಳ
ಕೊಡ್ತಾರೆ. ಆದರೆ ಯಾರು ಅನ್ಯತಾ ಭಾವಿಸ್ತೇನೆ, ಎಲ್ಲರೂ ನಾವು ಒಂದು ಉತ್ತಮವಾದಂಥ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ವಿ ಅಂತೇಳಿ ಖುಷಿ ಪಡ್ರಿ. ಹಂಗಾಗಿ ಯಾರು ಯಾವ ಒಂದು ಮನಸ್ಸಿನಲ್ಲಿ ಕಲ್ಮಶ ಅಥವಾ ಮನಸ್ತಾಪ ಇಟ್ಕೋಬೇಡ್ರಿ. ಹಾಗೂ ನಮ್ಮ ಶಾಲೆ ಮತ್ತು ಪಂಚಾಯತಿ ಒಂದಕ್ಕೊಂದು ಅವಿನಾಭಾವ ಸಂಬಂಧ ಅಂತ ನಮ್ಮ ಶಿಕ್ಷಕರು ಹೇಳಿದರು. ಅದು ಸತ್ಯನೇ. ನಾವು ಹಿಂದೆ ಹಿಂದಿಂದ ಹೇಳೋಕ್ಕಾಗಲ್ಲ. ನಾವು ನಮ್ಮ ಅಧಿಕಾರ ಸ್ವೀಕರಿಸಿ ನಾನು ಈ ಪಂಚಾಯತಿ ಅಧ್ಯಕ್ಷ ಆದಮೇಲೆ ಅಲ್ಲಿಂದ ನಮ್ಮ ಈಗಿನ ಅಧ್ಯಕ್ಷರು ಸಹ ಯಾವುದೇ ಶಾಲೆಯಲ್ಲಿ ಇಡೀ ನಮ್ಮ ಪಂಚಾಯತಿ ವ್ಯಾಪ್ತಿಯೊಳಗೆ ಯಾವೊಂದು ಕಾರ್ಯಕ್ರಮ ಆದ್ರೂ ನಾವು ಸಂಪೂರ್ಣವಾದ ಸಹಕಾರ ನಮ್ಮ ಸದಸ್ಯರುಗಳು ಎಲ್ಲರೂ ಒಂದೇ ಅಂತೇಳಿ ಕೊಡ್ತೀವಿ ನಾವು. ಯಾಕಂದರೆ ನಮ್ಮೂರಲ್ಲಿ ಕಾರ್ಯಕ್ರಮ ಆಯ್ತಂದರೆ ನಾವು ಪಕ್ಕದವರು ಸದಸ್ಯರು ನಮಗೇನು ಬೇಕು ಬಿಡು ಅಂತ ಯಾರು ಅಂದ್ಕೊಳಲ್ಲ. ಯಾಕಂದರೆ ಎಲ್ಲರಿಗೂ ಒಂದು ಒಂದು ಊರಲ್ಲಿ ಕಾರ್ಯಕ್ರಮ ಆದರೆ ನಾವೆಲ್ಲರೂ ಇಪ್ಪತ್ತು ಜನನೂ ನಾವು ಭಾಗಿಯಾಗಿ ಆ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ತೀವಿ. ಮತ್ತು ಅದಕ್ಕೆ ವೇದಿಕೆಯ ಮೇಲೆ ಗಣ್ಯಾತಿ ಗಣ್ಯರು ಇದ್ದಾಗ ಮಾತ್ರ ಆ ವೇದಿಕೆಗೆ ಒಂದು ಮೆರುಗು ಬರುತ್ತೆ. ಅಂಥ ಒಂದು ಕೆಲಸ ನಮ್ಮ ಪಂಚಾಯಿತಿಯ ಸಿಬ್ಬಂದಿಯಲ್ಲಿ ಸಹ ಇದೆ. ಅದಕ್ಕೆ ನಾವು ಎಲ್ಲರಿಗೂ ನಮ್ಮ ಅಧ್ಯಕ್ಷರು ವತಿಯಿಂದ ಹಿಡಿದು ಇಲ್ಲಿಯವರೆಗೂ ಎಲ್ಲ ಸದಸ್ಯರು ನಮಗೆ ಸಹಕಾರ ಕೊಡ್ತಿದ್ದಾರೆ. ಅದಕ್ಕೆ ಅವರಿಗೆಲ್ಲರಿಗೂ ನಾವು ಧನ್ಯವಾದಗಳನ್ನು ಅರ್ಪಿಸಬೇಕು. ಹಾಗೂ ನಾವು ಅಧ್ಯಕ್ಷರಾದ ಮೇಲೆ ಪ್ರತಿ ಒಂದು ಊರ ಶಾಲೆಗಳಿಗೆ ಅಲ್ಲಿಂದ ಇವತ್ತಿನವರೆಗೂ ಪ್ರತಿ ಒಂದು ಊರು ಶಾಲೆಗಳಿಗೆ ನಾವು ಶಾಲೆಗೆ ಅತಿ ಹೆಚ್ಚು ಆದ್ಯತೆ ಕೊಡ್ತಾ ಇದ್ದೀವಿ. ಯಾಕಂದರೆ ನಾವು ಎಲ್ಲೋ ಮಾಡೋದು ಮುಖ್ಯ ಬರಲ್ಲ ಅಂತೇಳಿ ನಮ್ಮ ಏಳು ಹಳ್ಳಿ ವ್ಯಾಪ್ತಿಯಲ್ಲಿನೂ ಪ್ರತಿ ಶಾಲೆಗೆ ಶೌಚಾಲಯಗಳು, ಶಾಲಾ ಕಾಂಪೌಂಡುಗಳು ಮತ್ತು ಅಡಿಗೆ ಕೋಣೆಗಳು ಇವನ್ನೆಲ್ಲ ನಮ್ಮ ಸದಸ್ಯರುಗಳು ನಮ್ಮ ಪಂಚಾಯತಿ ವತಿಯಿಂದ ಎಲ್ಲ ಶಾಲೆಗಳಿಗೂ ಕೆಲಸಗಳು ಮಾಡಿದ್ದಾರೆ, ಇನ್ನೂ ಮಾಡ್ತಾ ಇದ್ದಾರೆ. ನಮ್ಮ ಅಧ್ಯಕ್ಷರು ಸಹ ಅದಕ್ಕೆ ಸಂಪೂರ್ಣವಾದ ಬೆಂಬಲ ಐತೆ. ಅವರೂ ಯಾವುದೇ ಕಾರಣಕ್ಕೂ ಶಾಲೆಗೆ ಯಾವೊಂದು ಕೊರತೆನೂ ಇಲ್ದಂಗೆ ನಮ್ಮ ಶಾಲೆಗಳ ಜವಾಬ್ದಾರಿ ತಗೊಂಡು ನಾವು ಮಾಡಿಸ್ಬೇಕಂತೇಳಿ ನಮ್ಮ ಎಲ್ಲರಿಗೂ ಅವರೂ ಕಿವಿ ಮಾತು ಹೇಳ್ತಿದ್ದಾರೆ. ಆ ಕೆಲಸನ ನಾವು ಮಾಡ್ತಾ ಇದ್ದೀವಿ. ಹಾಗೆ ಮಕ್ಕಳು ಇವತ್ತು ಇಂದಿನ ಪ್ರಜೆ ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು. ಅಂದರೆ ನೀವು ಮಕ್ಕಳು ಮನಸ್ಸು ಮಾಡಿದರೆ.